ರಾಜ್ಯದಲ್ಲಿ ಗಂಗಾರತಿಯ ಮಾದರಿಯಲ್ಲಿ ಕಾವೇರಿ ಆರತಿ ಮಾಡಬೇಕನ್ನೋದು ಡಿಸಿಎಂ dk shivakumar ಅವರ ಕನಸು. ಡಿಕೆಶಿ ಕನಸಿನ ಕಾವೇರಿ ಆರತಿಗೆ ಇತ್ತೀಚೆಗಷ್ಟೇ ಆರ್ಥಿಕ ಇಲಾಖೆ ಕೊಕ್ಕೆಯನ್ನ ಹಾಕಿತ್ತು. ಆದರೆ ವಿಶೇಷ ಸಂಪುಟ ಸಭೆಯಲ್ಲಿ ಅನುದಾನವನ್ನ ಗಿಟ್ಟಿಸಿಕೊಂಡಂತ ಡಿಸಿಎಂ ಕೊನೆಗೂ ಅಂದುಕೊಂಡಂತೆ ಕಾವೇರಿ ಆರತಿ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಗಂಗಾರತಿ ಮಾದರಿಯಲ್ಲೇ ಕಾವೇರಿ ಆರತಿಗೆ ಸಜ್ಜು. 100 ಕೋಟಿ ವೆಚ್ಚದಲ್ಲಿ ನಡೆಯಲಿದೆ ಕಾವೇರಿ ಆರತಿ. ಡಿಸಿಎಂ ಡಿಕೆಶಿ ಕನಸಿನ ಕಾವೇರಿ ಆರತಿಗೆ ಭರ್ಜರಿ ಸಿದ್ಧತೆ. ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ನಡೆಯುವ ಗಂಗಾ ಆರತಿ ವಿಶ್ವದೆಲ್ಲೆಡೆ ಫೇಮಸ್. ದೇಶದ ಮೂಲೆ ಮೂಲೆಯಿಂದ ಈ ಗಂಗಾರತಿಯ ದರ್ಶನಕ್ಕೆ ಜನ ಬರ್ತಾರೆ. ವಾರಣಾಸಿಗೆ ಹೋಗಲು ಸಾಧ್ಯವಾಗದೇ ಇರುವವರಿಗೆ ಇಲ್ಲಿಯೇ ಗಂಗಾರತಿ ಮಾದರಿಯಲ್ಲಿಯೇ ಕಾವೇರಿ ಆರತಿಯನ್ನ ನಡೆಸಲು ರಾಜ್ಯ ಸರ್ಕಾರ ತೀರ್ಮಾನಿಸಿದೆ. ಈ ಹಿನ್ನೆಲೆ ಈಗಾಗಲೇ ಸಿದ್ಧತೆಗಳು ಕೂಡ ನಡೆದಿವೆ. ಕಾವೇರಿ ಆರತಿ ನಡೆಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕಾವೇರಿ ತೀರದ ಶಾಸಕರ ಜೊತೆ ಡಿಸಿಎಂ ಡಿಕೆಶಿ ಇಂದು ಮಹತ್ವದ ಸಭೆ ನಡೆಸಿದ್ರು. ಕಾವೇರಿ ಆರತಿ ಬಗ್ಗೆ ಸಭೆಯಲ್ಲಿ ಮೂಲಭೂತ ಸೌಕರ್ಯ, ಪೂಜೆ ನಡೆಸುವ ಕುರಿತು ಹಾಗೂ ಪ್ರವಾಸಿಗರು ಬಂದು ಹೋಗುವ ಕುರಿತಂತೆ ಹಲವು ಚರ್ಚೆಗಳನ್ನ ನಡೆಸಲಾಗಿದೆ. ಸಭೆ ಬಳಿಕ ಮಾತನಾಡಿದ ಡಿಸಿಎಂ dk shivakumar, ಪ್ರವಾಸೋದ್ಯಮ, ಇಂಧನ, ನೀರಾವರಿ ಇಲಾಖೆಯ ಜೊತೆ ಸಭೆ ನಡೆಸಲಾಗಿದ್ದು, ಕಾವೇರಿ ಆರತಿ ಕಾರ್ಯಕ್ರಮಕ್ಕಾಗಿ ರಾಜ್ಯ ಸರ್ಕಾರ 100 ಕೋಟಿ ಮೀಸಲಿಟ್ಟು ಸಂಕಲ್ಪವನ್ನ ಮಾಡಿದೆ ಅಂತ ಹೇಳಿದ್ರು.
ನಮ್ಮ ಧಾರ್ಮಿಕ ಮತ್ತು ನಮ್ಮ ಸಂಸ್ಕೃತಿ ಎರಡು ಕೂಡ ಒಳಗೊಂಡಂತೆ ಈ ಕಾವೇರಿ ಆರತಿಯನ್ನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಸೊ ನೀರಾವರಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ, ಟೂರಿಸಮ್ಮು ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಇಷ್ಟೆಲ್ಲ ಕೂಡ ನಾವು ಒಳಗೊಂಡಂತೆ ಈ ಒಂದು ಸಮಿತಿ ಮಾಡಿ ನಾವು ಇದನ್ನು ಚರ್ಚೆ ಮಾಡಿ ಈಗಾಗಲೇ ನಮ್ಮ BWSSB chairman Ram Prasad ಅವ್ರನ್ನ DCನ ಒಂದು ಸಮಿತಿ ಮಾಡಿ ಕನ್ವೀನರ್ ಮಾಡಿದ್ದೇನೆ.
ಇನ್ನು ಕಾವೇರಿ ಆರತಿ ನಡೆಸುವ ಜಾಗದಲ್ಲಿ 10,000 ಜನರಿಗೆ ಆಸನದ ವ್ಯವಸ್ಥೆ ಮಾಡಲಾಗುತ್ತಿದೆ. ದಸರಾ ವೇಳೆಗೆ ಆರತಿ ಪ್ರಾರಂಭಿಸಲು ಸರ್ಕಾರ ಯೋಜನೆಯನ್ನ ರೂಪಿಸಲಾಗಿದೆ. ಕಾವೇರಿ ಆರತಿಯ ಅರ್ಚಕರು ಕರ್ನಾಟಕದವರೇ ಆಗಿರ್ತಾರೆ. ಇನ್ನು ಬೇರೆ ಬೇರೆ ಕಡೆಯಿಂದ ಪ್ರವಾಸಿಗರು ಬರೋದಕ್ಕೆ ವ್ಯವಸ್ಥೆಯನ್ನ ಮಾಡಲು ಸರ್ಕಾರ ಯೋಜನೆಯನ್ನ ಹಾಕಿಕೊಂಡಿದೆ ಅಂತ ಹೇಳಿದ್ರು.
ಇದು ನಮ್ಮ ಪರಂಪರೆ, ಧಾರ್ಮಿಕವಾದಂಥ, ಸಾಂಸ್ಕೃತಿಕವಾದಂಥ ಮತ್ತು ಪ್ರವಾಸದ ಕಾರ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಇದನ್ನ ಶಕ್ತಿಯನ್ನು ಬಳಸ್ಕೊಂಡು ಅದಕ್ಕೊಂದು ಕಾವೇರಿ ತಾಯಿಗೆ ನಮನವನ್ನು ಸಲ್ಲಿಸಬೇಕು, ಆ ಕೆಲಸವನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಸಂಕಲ್ಪವನ್ನು ಮಾಡಿದೆ. ಅದಕ್ಕೆ ನಮ್ಮಲ್ಲಿ ಬದ್ಧತೆಯನ್ನ ಇಟ್ಕೊಂಡು ಇವತ್ತು ಈ ಸಭೆಯನ್ನ ಕರೆದಿದ್ದೇನೆ.
ಒಟ್ಟಾರೆ ವಾರಣಾಸಿಯ ರೀತಿಯಲ್ಲೇ ಸ್ಯಾಂಕಿ ಕರೆ ಹಾಗೂ ತುಂಗಾರತಿಯನ್ನ ಮಾಡಿ ಯಶಸ್ವಿಯಾಗಿರುವ ಡಿಸಿಎಂ ಡಿಕೆಶಿ ಇದೀಗ ಕಾವೇರಿ ಆರತಿಯನ್ನ ಮಾಡಲು ಮುಂದಾಗಿದ್ದಾರೆ. ಇದು ಮಂಡ್ಯಕ್ಕೆ ಮಾತ್ರವಲ್ಲದೆ ಕೇರಳ, ತಮಿಳುನಾಡು ಸಂಪ್ರದಾಯದ ಮಾದರಿಯಲ್ಲೂ ಕಾವೇರಿ ಆರತಿಯನ್ನ ನಡೆಯಲಿರುವುದು ವಿಶೇಷವಾಗಿದೆ. Veeresh Dani, political bureau, Guarantee News, Bengaluru.